ಎಲ್ಲವನ್ನು ಬಂದ್ ಮಾಡ್ರಿ. ಯಾವ ವಾದ್ಯ ಮೇಳಗಳ ಬೇಡ, ಯಾವುದು ಬೇಡ, ಎಲ್ಲ ಬಂದಾಗ್ಲಿ. ಎಲ್ಲ ವಾದ್ಯ ಮೇಳಗಳು ಬೇಡ. ಸರ್ಕಲ್ ಸಾಹೇಬ್ರು ಹೇಳ್ಯಾರ, ನಾವ್ ಹೇಳಾಗತ್ತೀವಿ, ಬಂದ್ ಮಾಡ್ಬಿಡ್ರಿ ಅದು. ಎಲ್ಲಾನು ಬಂದ್. ಯಾವುದೇ ವಾದ್ಯ ಮೇಳಗಳು ಬಾರಿಸ್ತಕ್ಕದಲ್ಲ, ಎಲ್ಲಾನು ಬಂದ್ ಮಾಡ್ರಿ. ಗೊಂಬೆ ಅಷ್ಟೇ ಹೋಗ್ಲಿ. ಇದೇ ಶಾಂತ ರೀತಿ ಇದೆ, ಇದೇ ಆಗ್ಲಿ. ಯಾವುದೇ ವಾದ್ಯ ಮೇಳಗಳು ಬೇಡ, ಯಾವುದೇ ವಾದ್ಯ ಮೇಳಗಳು ಬೇಡ ಬಾರ್ಸೋದು. ಯಾವ ವಾದ್ಯಗಳ ಮೇಳ ಬೇಡ. ಶಾಂತ ರೀತಿಯಿಂದ ಗೊಂಬೆ ಹೋಗ್ಲಿ ಸಾಕು. ಯಾರು ಬಾರ್ಸೋ ಅವಶ್ಯಕತೆ ಇಲ್ಲ ಈಗ. ಯಾವ ಡಿಜೆ ಬೇಡ, ಯಾವ ವಾದ್ಯ ಮೇಳಗಳ ಬೇಡ. ಕಂಟ್ರೋಲ್ ಇಲ್ಲದಕ್ಕೆ ಈ ಪರಿಸ್ಥಿತಿ ಬಂತು ನಿಮ್ಗೆಲ್ಲರಿಗೆ. ನೀವ್ಯಾರು ಕಂಟ್ರೋಲ್ ಇಲ್ಲದಕ್ಕೆ ಈ ಪರಿಸ್ಥಿತಿ ಬಂತು. ಅಲ್ಲಿ ಸ್ಥಳಾವಕಾಶ ಮಾಡಿಕೊಡ್ರಿ ಗೊಂಬೆ ಹೋಗ್ಲಕ್ಕ. ಪೊಲೀಸ್ ಇಲಾಖೆ ಸಾಹೇಬರು ಸ್ಥಳಾವಕಾಶ ಮಾಡಿಕೊಟ್ಟು ಬೇಗನೆ ಕಳಿಸ್ಬಿಡಮ್. ತಾಯಿಯನ್ನ ನಾವು ಶಾಂತರಾಗಿ ಹಿಂಗೆ ವಾದ್ಯ ಮೇಳ ಸಮೇತ ಇರ್ಬೇಕಾಗಿತ್ತು. ಆದ್ರೆ ನೀವು ಕಂಟ್ರೋಲ್ ತಪ್ಪಿಸಲಾಗಿ ನಾವು ಈ ಕ್ರಮ ಕೈಗೊಳ್ಬೇಕಾಗ್ಯದ. ನಿಮ್ಗೆ ನಾ ಹೇಳಿನ ಅರ್ಧ ಗಂಟೆ ಮುಂಚೆನೆ, ಆದ್ರೆ ನೀವು ನಮ್ಮ ಮಾತಿಗೆ ಬೆಲೆ ಮಾಡ್ಲಿಲ್ಲ ಇಲ್ಲಿ.